ಹಾಯ್, ಎಲ್ಲರಿಗೂ ಶುಭೋದಯ. ಇವತ್ತು ಈ ತುಂಬ ಬಿಸಿಲು, ಹೌದಾ? ಬೇಸಿಗೆ ಕಾಲ. ಈ ಬೇಸಿಗೆಗೆ ಸೂಕ್ತವಾಗುವಂಥ ಒಂದು ಡಿಶನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ದೇಹಕ್ಕೂ ತಂಪು. ಈ ಬಿಸಿಲಿನ ಬೇಗೆಗಂತೂ ಇದು ನಮಗೆ ತುಂಬ ಆರೋಗ್ಯಕ್ಕೆ ಏನಾಗುತ್ತೆ, ಸಹಕಾರಿಯಾಗತ್ತೆ. ಅದು ಏನು ಅಂತ ಹೇಳಿದ್ರೆ, ಎಸ್, ಮೊಸರು ಅವಲಕ್ಕಿ, ಹೌದಾ? ಮೊಸರು ಅವಲಕ್ಕಿ ಮಾಡಲಿಕ್ಕೆ ನಾನೊಂದು ಅರ್ಧ ಲೀಟ್ರ್ ಫ್ರೆಶ್ ಮೊಸರನ್ನು ಇಟ್ಕೊಂಡಿದ್ದೀನಿ. ಒಂದು ಬೌಲ್ ಅವಲಕ್ಕಿ ಇದೆ ಮತ್ತು ಒಂದು ಹಸಿ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ. ಕೊತ್ತಂಬರಿ ಇದೆ, ಹಸಿ ಮೆಣಸಿನ್ಕಾಯಿ ಮತ್ತು ಒಗ್ಗರಣೆಗೆ ಕರಿಬೇವು, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಇದೆ ಮತ್ತು ಹಸಿ ದ್ರಾಕ್ಷಿಯನ್ನು ನಾನಿಲ್ಲಿ ಹೆಚ್ಚಿ ಇಟ್ಟಿದ್ದೀನಿ, ಹೌದಾ? ಕೆಲವರು ಡ್ರೈ ಫ್ರೂಟ್ಸ್ ಹಾಕ್ತಾರೆ. ಇದು ದ್ರಾಕ್ಷಿ ಅದೆಲ್ಲ ಆಪ್ಷನಲ್. ಇಷ್ಟ ಇದ್ದವ್ರು ಮಾತ್ರ ಏನು ಮಾಡ್ಬೋದು, ಇದನ್ನು ಹಾಕ್ಕೋಬಹುದು, ಹೌದಾ? ರುಚಿಗೆ ತಕ್ಕಷ್ಟು ಉಪ್ಪು ಅದೆಲ್ಲ ಇದೆ. ಲಾಸ್ಟಿಗೆ ಅದನ್ನು ತೋರಿಸ್ತೀನಿ. ಇವಾಗ ಈ ಒಂದು ಬೌಲ್ ಅವಲಕ್ಕಿಯನ್ನು ಕ್ಲೀನಾಗಿ ನೀರಲ್ಲಿ ಒಂದು ಎರಡು ಸಲ ವಾಶ್ ಮಾಡ್ತಾ ಇದ್ದೀನಿ. ಇದನ್ನು ಬಸ್ ಆಮೇಲೆ ನಾವೇನು ಮಾಡಬೇಕು, ಮೊಸರನ್ನು ಸೇರಿಸಬೇಕು. ಅವಲಕ್ಕಿನ ಒಂದೆರಡು ಸಲ ನೀರಲ್ಲಿ ನಾನು ತೊಳೆದು ಇಟ್ಟಿದ್ದೀನಿ. ಚೆನ್ನಾಗಿ ಏನಾಗಿದೆ, ಇದು ನೆಂದಿದೆ. ಇವಾಗ ಒಗ್ಗರಣೆಗೆ ಗ್ಯಾಸ್ ಹಚ್ಚಿ ಒಂದು ಬಾಣಲೆಯನ್ನು ಇಟ್ಟಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ. ಒಗ್ಗರಣೆನೂ ಮಾಡಿಡೋಣ. ಒಗ್ಗರಣೆನೂ ಏನಾಗಬೇಕು, ಸ್ವಲ್ಪ ಕೂಲ್ ಆಗಬೇಕು. ಹಾಗಾಗಿ ಎಸ್, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ನಾವು ಎತ್ತಿಟ್ಕೊಂಡಿರೋ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಇಲ್ಲಿ ಸೇರಿಸಬೇಕು. ಇಲ್ಲೇ ಒಂದು ಬೌಲು ಅವಲಕ್ಕಿ ತೊಗೊಂಡ್ರೆ 1.5 ಬೌಲ್ ಮೊಸರು ಜೊತೆಗೆ ಒಂದು ಅರ್ಧ ಬೌಲ್ ಹಾಲು ಬೇಕಾದ್ರೆ ನೀವೇನು ಮಾಡ್ಬೋದು, ಸೇರಿಸ್ಬೋದು. ಚೆನ್ನಾಗಿರುತ್ತೆ ಇದು. ಅವಲಕ್ಕಿ ಏನಾಗ್ಬಿಡುತ್ತೆ, ನೀರಲ್ಲಿ ಇದು ಮೊಸರನ್ನೆಲ್ಲ ಹೀರ್ಕೊಂಡು ಮತ್ತು ಗಟ್ಟಿ ಆಗುತ್ತೆ ಅದು. ಹಾಗಾಗಿ ಎಸ್, ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ನಾವು ಎತ್ತಿಟ್ಕೊಂಡಿರೋ ಎಲ್ಲ ಸಾಮಗ್ರಿಗಳನ್ನು ಸೇರಿಸ್ತಾ ಇದ್ದೀನಿ. ತೀರಾ ಇದು ಗೋಲ್ಡನ್ ಕಲರ್ ಏನು ಬರೋದು ಬೇಡ, ಜಸ್ಟ್ ಎಣ್ಣೆಯಲ್ಲಿ ಸ್ವಲ್ಪ ಚಟಪಟ ಸಿಡಿದ್ರೆ ಸಾಕು. ಕರಿಬೇವನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಮತ್ತು ಈರುಳ್ಳಿ, ಮೆಣಸಿನ್ಕಾಯಿನ ಸಹಿತ ಒಗ್ಗರಣೆಯಲ್ಲಿ ಸೇರಿಸ್ಬಿಡ್ತೀನಿ.
ಈ ಹಸಿ ಕೊತ್ತಂಬರಿನ ಅವಲಕ್ಕಿಗೆ ನಾವೇನು ಮಾಡೋಣ, ಸೇರಿಸೋಣ ಲಾಸ್ಟ್ಗೆ. ಎಸ್, ಇಷ್ಟಾದರೆ ಸಾಕು. ಇದು ಒಗ್ಗರಣೆ ಸ್ವಲ್ಪ ಕೂಲ್ ಆಗಲಿ. ಈ ಒಗ್ಗರಣೆ ಕೂಲ್ ಆಗೋ ಥರ ನಾವೇನು ಮಾಡೋಣ, ಈ ಅವಲಕ್ಕಿ ಮೊಸರಿಗೆ ಸೂಟೇಬಲ್ ಆಗೋ ಒಂದು ಪುಟಾಣಿ ಚಟ್ನಿಯನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಆ ಚಟ್ನಿ ಮಾಡಲಿಕ್ಕೆ ನಾನು ಒಂದೆರಡು ಸ್ಪೂನ್ ಪುಟಾಣಿಯನ್ನು ಸಣ್ಣ ಮಿಕ್ಸಿ ಜಾರಿಗೆ ಸೇರಿಸ್ತಾ ಇದ್ದೀನಿ. 1 ಸ್ಪೂನ್ ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನ್ ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಒಂದು ಐದಾರು ಎಸಳು, ಮತ್ತು ಒಣ ಕೊಬ್ಬರಿ 1 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ಚಟ್ನಿ ಪ್ರಮಾಣ ಕಡಿಮೆ ಇದೆ, ಹೌದಾ? ನಾವು ಮೊಸರು ಅವಲಕ್ಕಿಗೆ ಇದನ್ನು ಸೈಡ್ ಕೊಟ್ವಿ ಅಂತ ಹೇಳಿದ್ರೆ ಆ ಮೊಸರು ಅವಲಕ್ಕಿ ರುಚಿ ಏನಾಗುತ್ತೆ, ಇನ್ನೂ ಹೆಚ್ಚಾಗುತ್ತೆ, ಹೌದಾ? ಇದನ್ನು ನಾನು ಮಿಕ್ಸಿ ಮಾಡ್ಕೋತೀನಿ. ಎಸ್, ನಾವು ಮಾಡಿಟ್ಕೊಂಡಿರೋ ಒಗ್ಗರಣೆನೂ ಕೂಲಾಗಿದೆ. ಮತ್ತು ಇದು ಸೈಡ್ ಡಿಶ್ ಏನು ಹೇಳಿದ್ನೆಲ್ಲ, ಚಟ್ನಿ ಪುಡಿನೂ ರೆಡಿ ಇದೆ. ಇವಾಗ ಈ ಒಗ್ಗರಣೆಗೆ ನಾನೇನು ಮಾಡ್ತಾ ಇದ್ದೀನಿ, ನೆನೆಸಿಟ್ಟಿರೋ ಅವಲಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ನೀವು ಅವಲಕ್ಕಿ ಮೊಸರು ರೆಡಿ ಮಾಡಿ ಮೇಲ್ಗಡೆ ಒಗ್ಗರಣೆನೂ ಹಾಕ್ಬೋದು. ಬಟ್ ನಾನು ಒಗ್ಗರಣೆ ಪಾತ್ರೆಗೆ ಏನು ಮಾಡ್ತಾ ಇದ್ದೀನಿ, ಅವಲಕ್ಕಿ ಮೊಸರು ಎಲ್ಲವನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಅವಲಕ್ಕಿ ಹಾಕಿದೆ. ಇವಾಗ ಸೆಕೆಂಡ್ ಮೊಸರನ್ನು ಸೇರಿಸ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಬಿಟ್ಟು ನಾನು ಮತ್ತೊಂದು ಅರ್ಧ ಮೊಸರು ಅಥವಾ ಹಾಲನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾವು ಹೆಚ್ಚಿಟ್ಕೊಂಡಿರೋ ಇದು ಹಸಿ ದ್ರಾಕ್ಷಿ, ಹೌದಾ? ಕೆಲವರು ದಾಳಿಂಬೆ ಹಣ್ಣನ್ನು ಸೇರಿಸ್ತಾರ. ನಾನಿವತ್ತು ದ್ರಾಕ್ಷಿ ಇರಲಿ ಅಂತೇಳಿ, ದ್ರಾಕ್ಷಿ ಆಪ್ಷನಲ್ ಇದು, ಹೌದಾ? ಕಂಪಲ್ಸರಿ ಅಂತಿಲ್ಲ. ಮತ್ತು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈ ಎಲ್ಲ ಸಾಮಗ್ರಿಗಳನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು, ಮೊಸರು ಇನ್ನೂ ಸ್ವಲ್ಪ ಬೇಕಂದ್ರೆ ನಾವೇನು ಮಾಡ್ಬೋದು, ಇದಕ್ಕೆ ಆ್ಯಡ್ ಮಾಡ್ಬೋದು, ಹೌದಾ? ಒಳ್ಳೆ ಮಿಕ್ಸ್ ಕೊಡ್ತಾ ಇದ್ದೀನಿ ನೋಡಿ, ಹೌದಾ? ಎಸ್, ಇದಕ್ಕೆ ಪುಟಾಣಿ ಚಟ್ನಿ ಅಂತ ಹೇಳಿದ್ನಲ್ಲ, ಅದು ರೆಡಿ ಇದೆ. ಮೊಸರು ಅವಲಕ್ಕಿನೂ ನೋಡಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಈ ಹದಕ್ಕಿದೆ ಇದು. ಅವಲಕ್ಕಿ ಇನ್ನೂ ಚೆನ್ನಾಗಿ ನೆನೀತು ಅಂತ ಹೇಳಿದ್ರೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಸಪೋಸ್ ಗಟ್ಟಿ ಆದ್ರೆ ನೀವು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಬೌಲ್ ಹಾಲು ಅಥವಾ ಮೊಸರನ್ನು ಸೇರಿಸಿ ಇದನ್ನು ಒಂದು ಹದಕ್ಕೆ ನೀವು ಮಾಡ್ಕೋಬಹುದು, ಹೌದಾ? ಈ ಬೇಸಿಗೆಗಂತೂ ತುಂಬ ಹೇಳಿ ಮಾಡಿಸಿರುವ ಒಂದೇನಿದು ಪದಾರ್ಥ, ಹೌದಾ? ತುಂಬ ಚೆನ್ನಾಗಿರುತ್ತೆ. ದೇಹಕ್ಕೂ ತಂಪು, ಮನಸ್ಸಿಗೂ ತಂಪು, ಮತ್ತು ಈಸಿ ಟು ಡೈಜೆಸ್ಟ್. ಈ ಒಂದು ಬೇಸಿಗೆ ಕಾಲಕ್ಕೆ ನಮಗೆ ಡೈಜೆಷನ್ಗೆ ಇದು ಹೆಲ್ಪ್ ಆಗುತ್ತೆ. ನಾವು ತಿಂದಿರೋ ಆಹಾರ ಹೆವಿ ಅಂತ ಇದು ಅನಿಸೋದಿಲ್ಲ. ವಯಸ್ಸಾದವರಿಗಂತೂ ಇದು ತುಂಬ ಒಳ್ಳೆಯ ಒಂದು ಆಹಾರ ಅಂತ ನಾವು ಹೇಳ್ಬೋದು, ಹೌದಾ?
ಇವತ್ತಿನ ಈ ಮೊಸರು ಅವಲಕ್ಕಿ ರೆಸಿಪಿ ತಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಅದ್ರ ಜೊತೆ ಒಳ್ಳೆ ಕಾಂಬಿನೇಷನ್ ಆಗಿ ನಾನು ಪುಟಾಣಿ ಚಟ್ನಿಯನ್ನು ಸಹಿತ ಇಲ್ಲಿ ಮಾಡಿದ್ದೀನಿ, ಹೌದಾ? ಬೇರೆ ಬೇರೆ ವಿಧಾನಗಳಲ್ಲಿ ಅವಲಕ್ಕಿ ಮೊಸರನ್ನು ನಾವು ಮಾಡ್ಬೋದು. ಇವತ್ತು ಹಸಿ ದ್ರಾಕ್ಷಿಯನ್ನು ಸೇರಿಸಿದ್ದೀನಿ. ಒಂದ್ಸಲ ಡ್ರೈ ಫ್ರೂಟ್ಸನ್ನು ಸೇರಿಸಿ ಮಾಡಿ, ಇನ್ನೂ ಒಂದ್ಸಲ ದಾಳಿಂಬೆ ಬೀಜ ಇದೆಯಲ್ಲ, ದಾಳಿಂಬೆ ಹಣ್ಣು, ಅದನ್ನು ಸೇರಿಸಿ ನಾವು ಮಾಡಬಹುದು. ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇವತ್ತಿನ ರೆಸಿಪಿ ತಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರೋ ತಮಗೆಲ್ಲರಿಗೂ ಧನ್ಯವಾದಗಳು.